ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಬರ್ರಿ, ನಾವು ಇವತ್ತು ಉಳ್ಳಾಗಡ್ಡಿ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ್ರಿ. ಇದು ಹಸಿ ತಪ್ಲದ್ರಿ ಉಳ್ಳಾಗಡ್ಡಿದ್ದು. ಇದನ್ನು ಮಾಡೋದು ಹೆಂಗೆ ಹೆಂಗೆ ನೋಡೋಣ, ಏನೇನು ಹಾಕೋದು ನೋಡೋಣ್ರಿ. ಇದಕ್ಕೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ ಹಾಕ್ಬೇಕ್ರಿ. ಈಗ ಒಗ್ಗರಣೆ ಹಾಕೋದು ತೋರಿಸ್ತೇನೆ ರೀ. ಗ್ಯಾಸ್ ಹಚ್ಚೋಣ್ರಿ. ಈಗ ಬಾಣಲೆ ಇಡೋನು. ಎಣ್ಣೆ ಹಾಕೀವ್ರಿ. ಈಗ ಕಾಯ್ಬೇಕಿದ. ಕಾದ್ಮೇಲೆ ಇದಕ್ಕೆ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಬೇಕ್ರಿ. ಸಾಸ್ವೆ ಒಂದೆರಡು ಹಾಕೋತ್ರಿ, ಸ್ವಲ್ಪ ಹಾಕ್ಬೇಕ್ರಿ. ಬೆಳ್ಳುಳ್ಳಿ ರೀ, ಉಳ್ಳಾಗಡ್ಡಿ ರೀ, ಎಲ್ಲ ಇವು ಕರಿಬೇಕ್ರಿ ಎಣ್ಣೆ ಒಳಗೆ. ಕಾಯಾಗಲಿ ಎಣ್ಣೆ ಒಳಗೆ ಚಲೋ ಕರಿಲಿರಿ ಅವು. ಮಸ್ತ್ ರೀ ಇದು ಪಲ್ಯ, ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ ಭಾರಿ ರುಚಿ ಆಕೈತ್ರಿ. ಇದು ಕಟ್ಟ ಕುದಿಸಿದ ಬ್ಯಾಳೆ ಹಾಕ್ಬೇಕ್ರಿ. ಪಲ್ಯ ಮಸ್ತ್ ರುಚಿ ಆಗತ್ತೆ ರೀ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಈಗ ಉಳ್ಳಾಗಡ್ಡಿ ಕರಿದು ರೀ, ಇದಕ್ಕೆ ಪಲ್ಯ ಹಾಕೊಂಡು ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ ರೀ ಅದು. ಆರೋಗ್ಯಕ್ಕೆ ಮಸ್ತ್ ನೋಡ್ರಿ ಇದು, ಆರೋಗ್ಯಕರವಾದ ಪಲ್ಯ. ಇದನ್ನೆಲ್ಲ ಕಲಸ್ಬೇಕ್ರಿ ಪಲ್ಯ. ಇದು ಉಳ್ಳಾಗಡ್ಡಿ ಹೆಚ್ಚಿದ್ದು ಹಾಕಿದ್ದೆ ಎಲ್ಲ ಚೆನ್ನಾಗಿ ಕಲಸ್ಬೇಕ್ರಿ ಇದು. ಈಗ ನೋಡ್ರಿ, ಬ್ಯಾಳಿ ಕುದಿಸೀವ್ರಿ ನಾವು. ಸಾರಿಗೆ ಕುದಿಸಿದ್ದ ಅದ್ರಾಗ ತಕೊಂಡೇವ್ರಿ. ನಿಮಗೆ ಬೇಕಂದ್ರೆ ಬ್ಯಾರೇನು ಕುದಿಸಿ ತಕೋ ಹಾಕ್ಕೋಬೇಕ್ರಿ. ನಾವೀಗ ಸಾರು ಮಾಡಾಕಂತ ಕುದಿಸಿದ್ವಿ, ಅದನ್ನ ಇದಕ್ಕೆ ಹಾಕ್ತೇವ್ರಿ. ಇದನ್ನ ಹಾಕಿದ್ವಿ ನೋಡ್ರಿ ಈಗ ಕುದಿಸಿದ್ದ. ಈಗ ಕುದಿಸ್ಬೇಕ್ರಿ ಇದನ್ನು ಚೆನ್ನಾಗಿ ಕಲಸಿ ಕುದಿಸ್ಬೇಕ್ರಿ. ಇದನ್ನ ಕುದಿಯಾಕತೈತಿ ನೋಡ್ರಿ ಇದು. ರೊಟ್ಟಿ ಕೂಡ ಅಂತೂ ಮಸ್ತ್ ರೀ ಇದು, ರುಚಿಯಾಗತ್ತೈತ್ರಿ ರೊಟ್ಟಿ ಕೂಡ. ನೋಡ್ರಿ, ಈ ಪಲ್ಯ ರೆಡಿ ಆತ. ನಾವು ಕುದ್ದೈತಿ, ಆರ್ಸುನ್ರಿ ಈಗ. ನೋಡ್ರಿ, ಮಸ್ತ್ ರೆಡಿ ಆತು. ಈಗ ರೊಟ್ಟಿ ಕೂಡ ತಿನ್ನಕಂತೂ ಭಾರಿ ರುಚಿ ಆಕತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.